बोलो भारत माता की, बोलो भारत माता की। ಭಾರತೀಯ ಜನತಾ ಪಾರ್ಟಿಗೆ, ಎಸ್ ಆರ್ ವಿಶ್ವನಾಥ್ ಅವರಿಗೆ, ಎಸ್ ಆರ್ ವಿಶ್ವನಾಥ್ ಅವರಿಗೆ. ಭಾರತ್ ಮಾತಾ ಕಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಮೊದಲಿಗೆ ನಾನು ಶಾಸಕ ಎಸ್ ಆರ್ ವಿಶ್ವನಾಥ್ ಸರ್ಗೆ ಮತ್ತು ವಾಣಿ ಮೇಡಮ್ಗೆ ನನ್ನ ನಮಸ್ಕಾರ, ಧನ್ಯವಾದಗಳು ತಿಳಿಸ್ತೀನಿ. ಇವತ್ತು ನಾನು ಇವತ್ತು ನನ್ನ ಅಧ್ಯಕ್ಷ ಕಾರಣ ಮೇಡಮು ಸರ್ ನನಗೆ ರಾಜಕೀಯದ ಬಗ್ಗೆ ಹೇಳ್ಕೊಟ್ಟು ಇವತ್ತು ಪಂಚಾಯತಿಗೆ ಹೇಗೆ ನಡಿಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಮತ್ತು ನಮ್ಮ ಪಂಚಾಯತಿ ಸದಸ್ಯರೆಲ್ಲ ಒಮ್ಮತದಿಂದ ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ.
ನೀವು ಮುಂಚೆ ನೀವು ಅಧ್ಯಕ್ಷ ಆಗ್ತೀನಿ ಅಂತ ಕನಸು ಕಂಡಿದ್ದೀರಾ ಮೇಡಮ್?
ಇಲ್ಲ ಸರ್, ಇರಲಿಲ್ಲ. ಆದರೆ ಎಲ್ಲರೂ ಸದಸ್ಯರು ನಮಗೆ ಎಲ್ಲರೂ ಸೇರಿ ಆಯ್ಕೆ ಮಾಡಿ ನಂಗೆ ಸಂತೋಷ ಆಯಿತು.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆ ಇವತ್ತಿತ್ತು. ಈ ಚುನಾವಣೆಯಲ್ಲಿ ಭವಾನಿ ಶ್ರೀನಿವಾಸ್ ಅವರು ಭಾರತೀಯ ಜನತಾ ಪಾರ್ಟಿಯ ಆ, ಪ್ರಮುಖ ಲೀಡರ್ ಅವರು, ಭಾಳ ಹಳೆ ಸೀನಿಯರ್ ಲೀಡ್ರು ಬ ಬ- ನಮ್ಮ ಭವಾನಿ ಶ್ರೀನಿವಾಸ್ ಅವರು.
ಏಯ್, ಅವ್ರು ಬರ್ಬೇಕು ಬಾರೋ ವೆಂಕಟೇಶ್ ಅಣ್ಣೇನು ಇವ್ರು ಅವರು ಲೀಡ್ರ್, ನೀನು ಅವ್ರನ್ನೇ ಬಿಟ್ಟು ತೆಗಿತೀಯ.
ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಮತ್ತು ರಾಜಾನಕುಂಟೆ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಇವತ್ತು ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ, ನಮ್ಮ ತಾಲೂಕಿನ ಬಿ ಜೆ ಪಿಯ ಮುಖಂಡರ ಪರವಾಗಿ ಭವಾನಿ ಶ್ರೀನಿವಾಸ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಭವಾನಿ ಶ್ರೀನಿವಾಸ್ ಅವರು ಎಷ್ಟು ದಿವಸ ಅಧಿಕಾರದಲ್ಲಿ ಇರ್ತಾರೆ, ಅಧಿಕಾರದಲ್ಲಿ ಅವರು ಒಳ್ಳೆಯ ಕೆಲಸಗಳನ್ನು, ಜನಪರವಾದಂಥ ಕೆಲಸಗಳನ್ನ ರಾಜಾನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಮಾಡಲಿ. ದೇವರು ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿಗೆ ಅಧಿಕಾರವನ್ನು ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ಭವಾನಿ ಶ್ರೀನಿವಾಸ್ ಅವರ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಆ, ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಒಳ್ಳೇದಾಗಲಿ, ಶುಭ ದಿನ, ಶುಭವಾಗಲಿ.